ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ಕನ್ಯಾ ರಾಶಿಯವರಿಗೆ ಗುರುಬಲ ಆರಂಭ. ನೋಡಿ, ಎಷ್ಟು ಒಳ್ಳೆ ರಾಜಯೋಗ ಆರಂಭ ಆಗ್ತಾ ಇದೆ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ತಾರೀಕು, ಅಂದ್ರೆ ಒಂದು ಮೇ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಕನ್ಯಾ ರಾಶಿಯವರಿಗೆ ಗುರುಬಲ ಆರಂಭ, ಅಂದ್ರೆ ರಾಜಯೋಗ ಆರಂಭ. ಯಾಕೆ ರಾಜಯೋಗ ಅಂತೀವಿ? ಗುರು ನವಗ್ರಹಗಳಲ್ಲೇ ಅತ್ಯಂತ ಶುಭ ಗ್ರಹ. ಗುರು ನಿಮಗೆ ಚತುರ್ಥಾಧಿಪತಿ ಮತ್ತು ಸಪ್ತಮಾಧಿಪತಿಯಾಗಿ ಭಾಗ್ಯಸ್ಥಾನದಲ್ಲಿ ಸಂಚಾರ ಆಗ್ತಾನೆ. ಒಂದು ಮೇ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮೇಷರಾಶಿಯಲ್ಲಿರುವಂತಹ ಗುರು ವೃಷಭ ರಾಶಿಯಲ್ಲಿರುವಂತಹ ಕೃತಿಕಾ ನಕ್ಷತ್ರ ಎರಡನೇ ಪಾದದಲ್ಲಿ ಸಂಚಾರ. ಹದಿನಾಲ್ಕು ಮೇ ಎರಡು ಸಾವಿರದ ಇಪ್ಪತ್ತೈದವರೆಗೂ ನಿಮಗೆ ಗುರುಬಲ ಆರಂಭ ಆಯಿತು. ಗುರುಬಲ ಗೊತ್ತಲ್ಲ ನಿಮಗೆ? ಗುರುಬಲ ನಾವ್ ಯಾಕೆ ನೋಡ್ತೀವಿ? ನಮಗೆ ರಾಜಯೋಗ ಇದೆಯಾ, ನಾವು ಸ್ವಂತ ಮನೆ ಕಟ್ಟಬಹುದಾ, ಗೃಹ ಪ್ರವೇಶ ಮಾಡ್ಬೋದಾ, ಅಥವಾ ನಾನು ರಾಜಕಾರಣದಲ್ಲಿ ಬೆಳಿಬೋದಾ, ಮಿನಿಸ್ಟರ್ ಅಥವಾ ಚೀಫ್ ಮಿನಿಸ್ಟರ್, ಪ್ರಧಾನಮಂತ್ರಿ, ಪ್ರೈಮ್ ಮಿನಿಸ್ಟರ್ ಎಲ್ಲ ಆಗ್ಬೋದಾ? ಅವಾಗ ಗುರುಬಲ ಇದೆಯಾ? ಮುಹೂರ್ತ ಫಿಕ್ಸ್ ಮಾಡ್ಬೇಕಾದ್ರೆ ಗುರುಬಲ ಬಹಳ ಮುಖ್ಯವಾಗಿ ನೋಡ್ತೀವಿ. ಯಾಕಂದ್ರೆ ಗುರು ಗೌರವಂ, ನವಗ್ರಹಗಳಲ್ಲೇ ಅತ್ಯಂತ ಶುಭ ಗ್ರಹ ಗುರು ಅಂದ್ರೆ ಧನಂ. ನಿಮ್ ಜಾತಕದಲ್ಲಿ ಗುರು ಚೆನ್ನಾಗಿದ್ರೆ ಧನ ಪ್ರಾಪ್ತಿ, ಧನ ಇದ್ರೆ ಗೌರವ ಪ್ರಾಪ್ತಿ. ಇಂದಿನ ಕಾಲದಲ್ಲಿ ಜನ ನಮಗೆ ಗೌರವ ಕೊಡ್ಬೇಕಾದ್ರೆ ಗುಣ ನೋಡಿ ಗೌರವ ಕೊಡ್ತಾ ಇದ್ರು. ಇವತ್ತು ಗುಣ ನೋಡಿ ಯಾರು ಗೌರವ ಕೊಡಲ್ಲ. ನಿಮಗೆ ಗೌರವ ಕೊಡ್ಬೇಕಾದ್ರೆ ಧನ ನೋಡಿ ಕೊಡ್ತಾರೆ. ಅಂತಹ ಕಾಲ ಇದು. ಹಾಗಾದ್ರೆ ಗುರುಬಲ ನಿಮಗೆ ಆರಂಭ ಆಯಿತು. ಉತ್ತರ ಫಾಲ್ಗುಣಿ ಎರಡು ಮೂರು ನಾಲ್ಕು ಹಸ್ತ ನಕ್ಷತ್ರ, ಚಿತ್ತಾ ನಕ್ಷತ್ರ ನೀವಾಗಿದ್ರೆ ನೀವೆಲ್ಲ ಕನ್ಯಾ ರಾಶಿ ಜಾತಕರು. ಹಾಗಾದ್ರೆ ಕೃತಿಕಾ ನಕ್ಷತ್ರ ಎರಡು ಮೂರು ನಾಲ್ಕನೇ ಪಾದದಲ್ಲಿ ಹದಿನಾ ಹನ್ನೆರಡು ಜೂನ್ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೂ ಗುರು ಸಂಚಾರ ಆಗ್ತಾರೆ. ಇಪ್ಪತ್ತು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ರೋಹಿಣಿ ನಕ್ಷತ್ರ ಒಂದು ಎರಡು ಮೂರು ನಾಲ್ಕನೇ ಪಾದದಲ್ಲಿ ಸಂಚಾರ ಆಗ್ತಾರೆ. ಇಪ್ಪತ್ತೈದನೇ ತಾರೀಕು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮೃಗಶಿರ ನಕ್ಷತ್ರ ಒಂದು ಎರಡನೇ ಪಾದ. ಆಮೇಲೆ ಇಪ್ಪತ್ತೈದು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಮೃಗಶಿರ ನಕ್ಷತ್ರ ವಕ್ರಿ, ರೋಹಿಣಿ ನಕ್ಷತ್ರದಲ್ಲಿ ನಾಲ್ಕು ಮೂರು ಎರಡು ಈ ತರ ಎಲ್ಲ ವಕ್ರಿಯಾಗಿ ಆಮೇಲೆ ರುಜುಗತಿಯಲ್ಲಿ ಗುರು ಸಂಚಾರ ಆಗ್ತಾರೆ. ಹಾಗಾದ್ರೆ ನವಗ್ರಹಗಳಲ್ಲಾದಂಥ ಶುಭ ಗ್ರಹನಾದಂಥ ಗುರು ಪ್ರತಿ ವರ್ಷ ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ರಾಶಿ ಪರಿವರ್ತನೆ ಆಗ್ತಾನೆ. ಒಂದು ಬಚಕ್ರವನ್ನ ಸಂಚಾರ ಆಗ್ಬೇಕಾದ್ರೆ ತಗೊಳ್ಳುವಂತಹ ಸಮಯ ಹನ್ನೆರಡು ವರ್ಷ. ಹಾಗಾದ್ರೆ ಗುರು ರಾಶಿ ಪರಿವರ್ತನೆ ಆಗೋದ್ರಿಂದ ಪ್ರಕೃತಿಯ ಮೇಲೆ, ರಾಜಕಾರಣದ ಮೇಲೆ, ಈಗ ರಾಜಕಾರಣ ಬೇರೆ ಎಲೆಕ್ಷನ್ ಇದೆ, ಲೋಕಸಭೆ ಎಲೆಕ್ಷನ್ ಎಲೆಕ್ಷನ್ ರಾಜಕಾರಣದ ಮೇಲೆ ದೊಡ್ಡ ಪ್ರಭಾವ ಅನ್ನೋದು ಬೀರುತ್ತೆ, ಪ್ರಕೃತಿಯ ಮೇಲೆ ಪ್ರಭಾವ ಬೀಳುತ್ತೆ, ರಾಶಿ ಮತ್ತು ಲಗ್ನಗಳು ಮನುಷ್ಯರ ಮೇಲೆ ಕೂಡ ಪ್ರಭಾವ ಅನ್ನೋದು ಬೀಳುತ್ತೆ. ನಿಮ್ದು ಕನ್ಯಾ ರಾಶಿ ಆಗಿರ್ಬೋದು ಅಥವಾ ಕನ್ಯಾ ಲಗ್ನ ಆಗಿರ್ಬೋದು. ಲಗ್ನ ಅಂತ ತಗೊಂಡಾಗ ಭಾವಗಳು ತಗೊಂತೀವಿ. ನಿಮ್ದು ಕನ್ಯಾ ಲಗ್ನ ಆಗಿದ್ರೆ ಭಾಗ್ಯ ಭಾವದಲ್ಲಿ ಗುರು ಸಂಚಾರ, ಚತುರ್ಥಾಧಿಪತಿ ಮತ್ತು ಸಪ್ತಮಾಧಿಪತಿಯಾದಂತಹ ಗುರು ಭಾಗ್ಯಸ್ಥಾನದಲ್ಲಿ ಸಂಚಾರ ಆಗ್ತಿದ್ದಾನೆ. ರಾಶಿನೇ ಲಗ್ನ ಮಾಡ್ಕೊಂಡಾಗ ರಾಶಿಯಿಂದ ಭಾಗ್ಯಸ್ಥಾನದಲ್ಲಿ ನಿಮಗೆ ಗುರುಬಲ ಆರಂಭ ಆಯಿತು. ಹಾಗಾದ್ರೆ ಗುರುಬಲ ಆರಂಭ ಆಯಿತು ಭಾಗ್ಯಸ್ಥಾನದಲ್ಲಿ ಅಂದ್ರೆ ನಿಮಗೆ ದೇವರ ಆಶೀರ್ವಾದ ಪ್ರಾಪ್ತಿಯಾಯಿತು. ತೀರ್ಥಕ್ಷೇತ್ರಗಳ ದರ್ಶನ ಮಾಡಿಬಿಟ್ರೆ ನಿಮ್ಮ ಮನೋಕಾಮನೆಗಳೆಲ್ಲ ಪೂರ್ಣ ಆಗ್ಬಿಡುತ್ತೆ. ಯಾಕೆಂದ್ರೆ ಭಾಗ್ಯಸ್ಥಾನ ಅಂದಾಗ ತಂದೆಯಿಂದ ನಿಮಗೆ ಅನುಕೂಲಗಳು ಕೂಡ ಆಗುತ್ತೆ. ಅನಾರೋಗ್ಯರಾಗಿದ್ರೆ ಆರೋಗ್ಯವಂತರಾಗ್ಬಿಡ್ತೀರಿ, ದುಡ್ಡಿಲ್ದೇ ಇರೋರು ಧನವಂತರಾಗ್ಬಿಡ್ತೀರಿ. ಹೇಳಕ್ಕೆ ಆಗಲ್ಲ, ಇವನು ಮೊದ್ಲು ಹಿಂಗಿದ್ದ ಈಗ ಈಗ ಆಗ್ಬಿಟ್ಟಿದ್ದಾನೆ ಅಂತ ನಾವು ಅನ್ಕೋ ಅಂತ ನೋಡ್ಬೋದು. ಅಭಿವೃದ್ಧಿ ಆಗುತ್ತೆ, ಎಲ್ಲಾ ಪ್ರಯತ್ನಗಳಲ್ಲಿ ಯಶಸ್ವಿಯಾಗಿ ಪಡಿತೀರಿ. ಸರ್ಕಾರದಿಂದ ಪ್ರಶಂಸೆ ಮತ್ತು ಸನ್ಮಾನಗಳು ಕೂಡ ಕನ್ಯಾ ರಾಶಿ ಜಾತಕರಿಗೆ ಪ್ರಾಪ್ತಿಯಾಗುತ್ತೆ. ಗುರುಬಲ ಆರಂಭ ಆಗೋಯ್ತು. ಏನೇ ನಿಮಗೆ ಜಾತಕದಲ್ಲಿ ದೋಷ ಪಾಪಕರ್ಮಗಳಿದ್ರೆ ಪರಿಹಾರ ಮಾಡ್ಕೊಳ್ಳೋಕೆ ಅತ್ಯಂತ ಶುಭ ಸಮಯ. ಅದಕ್ಕೆ ನಿಮ್ಮ ಜಾತಕವನ್ನು ತೋರಿಸಿ ಪರಿಹಾರಗಳನ್ನ ಮಾಡ್ಕೋಬೇಕು. ಇದು ಪರಿಹಾರ ಮಾಡ್ಕೊಳ್ಳೋಕೆ ಅತ್ಯಂತ ಉತ್ತಮ ಸಮಯ ಆಗಿರೋದ್ರಿಂದ ಗುರು ಗೋಚಾರ ಫಲವನ್ನ ನಾನು ಅತಿ ಬೇಗ ನಿಮಗೆ ತಿಳಿಸ್ತಾ ಇರೋದು. ಓಂ ನಮೋ ಭಗವತೆ ರುದ್ರಾಯ ನಮಃ. ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ತನ್ನೋ ರುದ್ರ ಪ್ರಚೋದಯಾತ್. ಈ ಮಂತ್ರವನ್ನ ನೀವು ಜಪ ಮಾಡಿ. ಗುರುಗಳಿಗೆ ಗುರು ಸದ್ಗುರು, ಸದ್ಗುರು ಅಂತ ಯಾರೇ ಟೈಟಲ್ ತಗೊಂಡಿರ್ಬೋದು, ಆದ್ರೆ ಗುರುಗಳೆಲ್ಲರೂ ಕೂಡ ಗುರುಗಳಿಗೆ ಗುರು ನಿಜವಾದವನು ಸದ್ಗುರು ಪರಮಾತ್ಮ. ಆ ಭಗವಂತನನ್ನ ನೀವು ಶಿವನನ್ನ ನೆನಪು ಮಾಡೋದ್ರಿಂದ ನಿಮಗೆ ಸದ್ಗುರುವಿನ ಪ್ರಭಾವ ಪ್ರಾಪ್ತಿಯಾಗುತ್ತೆ, ಸರ್ಕಾರದಿಂದ ನಿಮಗೆ ಪ್ರಶಂಸೆ ಸಿಗುತ್ತೆ ಮತ್ತು ಸನ್ಮಾನಗಳಾಗುತ್ತೆ. ರಾಜಕಾರಣಿಗಳು, ಸರ್ಕಾರದಲ್ಲಿ ಕೆಲಸ ಮಾಡೋರ್ಗೆ ಅನುಕೂಲ, ಸಹೋದರರಿಂದ ಅಥವಾ ಸಹೋದರಿಯರಿಂದ ಉಲ್ಲಾಸ, ಉನ್ನತವಾದ ಅಂತಸ್ತು, ತಂದೆಯಿಂದ ಲಾಭ ಆಗ್ಬೋದು ಅಥವಾ ತಾತನಿಂದ ಲಾಭ ಆಗ್ಬೋದು. ಧಾರ್ಮಿಕ ಕಾರ್ಯಗಳನ್ನ ಕೈಗೊಳ್ತೀರಾ, ಅದ್ ಮಾಡೋದ್ರಿಂದ ನಿಮಗೆ ಒಳ್ಳೇದಾಗುತ್ತೆ. ತಂದೆ ತಾಯಿಯ ಬೆಂಬಲದಿಂದ, ತಂದೆ ಅಥವಾ ತಾಯಿ ಇಬ್ಬರಲ್ಲಿ ಯಾರಾದ್ರೂ ಬೆಂಬಲ ಕೊಡ್ಬೋದು, ನಿಮ್ಮ ಆದಾಯ ಅನ್ನೋದೇನಾಗುತ್ತೆ, ವೃದ್ಧಿಯಾಗತ್ತೆ. ವ್ಯವಸಾಯದಲ್ಲಿ ಉತ್ತಮ ಆದಾಯ, ಹೆಸರುವಾಸಿಯಾಗ್ತೀರಿ, ಜನಪ್ರಿಯತೆಯನ್ನ ಪಡಿತೀರಿ, ಮನೆ ಕಟ್ಟಡ ಆಸ್ತಿಗಳನ್ನ ಮಾಡ್ತೀರಿ, ಉತ್ತಮ ಆಹಾರವನ್ನ ಸೇವನೆ ಮಾಡ್ತೀರಿ. ಅನ್ನ ಪರಬ್ರಹ್ಮ, ಅನ್ನನ ಊಟ ಮಾಡೋದೇ ಬಹಳ ಮುಖ್ಯ ಆಗಿರುತ್ತೆ. ಧಾರ್ಮಿಕ ಸಾಹಿತ್ಯದಲ್ಲಿ ಆಸಕ್ತಿ, ಉತ್ತಮ ಭವಿಷ್ಯ, ನೀವು ಕೆಲಸ ಮಾಡೋದ್ರಲ್ಲಿ ಪ್ರಮೋಷನ್ ಆಗುತ್ತೆ. ಸಕಲ ರೀತಿಯ ಸೌಭಾಗ್ಯ ಅನ್ನೋದು ನಿಮಗೆ ಕನ್ಯಾ ರಾಶಿಯವರಿಗೆ ಗುರುಬಲ ಆರಂಭ ಆಯಿತು, ಇದೆಲ್ಲ ನಿಮಗೆ ಪ್ರಾಪ್ತಿಯಾಗುತ್ತೆ.
ಹಂಗಾರೆ ಇವೆಲ್ಲ ನನಗೆ ಶುಭ ಫಲಗಳು ಬರ್ತಾ ಇದೆ, ನನಗೆಲ್ಲ ಒಳ್ಳೇದಾಗ್ತಾ ಇದೆ, ನನಗೆ ಒಳ್ಳೇದಾಗ್ಬೇಕು ಅಂದ್ರೆ ನಾನು ಏನ್ ಮಾಡ್ಬೇಕು? ಇವತ್ತು ನಾವೆಲ್ಲ ಕೆಲಸ ಕಾರ್ಯಗಳಲ್ಲಿ ನಮ್ಮ ಮೇಲಕ್ಕೆ ಬರ್ಬೇಕು ಅಂದ್ರೆ ನಾವು ತಿಳ್ಕೊಂಡಿದೀವಿ, ನಾವು ಬೇರೆಯವರನ್ನ ಕೆಳಗಡೆ ಡೌನ್ ಮಾಡಿದ್ರೆ ಅಥವಾ ಕೆಳಗಡೆ ಅವ್ರನ್ನ ತುಳಿದೇ ನಾನು ಮೇಲ್ ಬರ್ಬೇಕು ಅನ್ನೋರು ಯಾವತ್ತೂ ಕೂಡ ಅದು ನಿಮ್ಮ ತಪ್ಪು ಕಲ್ಪನೆ. ನೀವು ಯಾವತ್ತೂ ಕೂಡ ಮೇಲ್ ಬರಕ್ ಸಾಧ್ಯ ಇಲ್ಲ. ಅದಕ್ಕೆ ಪ್ರಾಬ್ ಪ್ರಾವರ್ಬ್ ಇದೆ, if you want to lift yourself, lift up someone else. ನೀವು ಮೇಲ್ ಬರ್ಬೇಕಾದ್ರೆ ಬೇರೆಯವರನ್ನು ಕೂಡ ಮೇಲೆ ತನ್ನಿ, ತುಳಿಯೋದಲ್ಲ. ನಮ್ಮ ಇಂಡಿಯಾದಲ್ಲಿ ಏನಾಗಿದೆ, ಬೇರೆಯವ್ರನ್ನ ತುಳಿದು ತುಳಿದು ನಾನು ಮೇಲೆ ಹೋಗ್ಬೇಕು, ತಪ್ಪು. ನೀವು ಅವಾಗ ಮೇಲ್ ಬರಕ್ ಆಗದೇ ಇಲ್ಲ. ನೀವು ಅವ್ರನ್ನ ತುಳಿತೀರ, ಅವ್ರು ಎಳಿತೀರ, ಅವ್ರನ್ನ ತುಳಿತೀರಾ, ಅವ್ರು ಇನ್ನೊಬ್ರು ಯಾರೋ ನಿಮ್ಮನ್ನ ತುಳಿತಾ ಇರ್ತಾರೆ. ಅದಕ್ಕೆ ನಿಮ್ಮ ಯೋಚನೆಗಳನ್ನ ಚೇಂಜ್ ಮಾಡ್ಕೊಳ್ಳಿ. ನಾನು ಇನ್ನೊಂದ್ಸಲ ಹೇಳ್ತೀನಿ ನೋಡಿ, if you want to lift yourself, lift up someone else. ಬೇರೆಯವ್ರನ್ನು ಕೂಡ ಮೇಲೆ ಎತ್ತಿ. ಆಗ ಈಗ ಗುರುಬಲ ಬಂದಿದೆ, ಜಾತಕವನ್ನು ತೋರಿಸಿ. ಏನಾದ್ರೂ ಗುರುಬಲ ಬರ್ತಾ ಇದೆ, ಹೋಗ್ತಾ ಇದೆ, ನನಗೇನು ಒಳ್ಳೇದಾಗ್ತಿಲ್ಲ ಅಂತ ಥಿಂಕ್ ಮಾಡಬೇಡಿ. ನಿಮ್ಮ ಜಾತಕವನ್ನು ತೋರಿಸಿ. ಈ ಸಮಯದಲ್ಲಿ ದೋಷಗಳನ್ನ ಪರಿಹಾರ ಮಾಡ್ಕೊಳ್ಳೋಕೆ, ಯಾಕೆಂದ್ರೆ ಭಾಗ್ಯಭಾವ ಅಂದ್ರೆ ಗುರು ಪಂಚಮ ಭಾವವನ್ನ ನೋಡ್ತಾನೆ, ನಿಮ್ಮ ತೃತೀಯ ಭಾವವನ್ನ ನೋಡ್ತಾನೆ, ನಿಮ್ಮ ಜನ್ಮ ರಾಶಿಯನ್ನ ನೋಡ್ತಾನೆ. ನಿಮ್ಮ ಜನ್ಮ ರಾಶಿಯಲ್ಲಿ ಕೇತು ಇರೋದ್ರಿಂದ ನಿಮಗೆ ಆಧ್ಯಾತ್ಮಿಕ ಜ್ಞಾನ ಅತಿ ಹೆಚ್ಚಾಗುವಂತಹ ಸಮಯ ಇದು. ನಿಮ್ಮಲ್ಲಿ ಸ್ಪಿರಿಚುಯಾಲಿಟಿ ಹೆಚ್ಚಾಗತ್ತೆ, ಅಥವಾ ನಿಮ್ಮ ತಾಯಿಗೆ ಆಧ್ಯಾತ್ಮಿಕ ವಿಚಾರದಲ್ಲಿ ಆಸಕ್ತಿ ಹೆಚ್ಚಾಗುವಂತಹ ಸಮಯ. ಮೋಕ್ಷ ಚಿಂತನೆಗಳು ನಿಮ್ಮ ತಾಯಿಗೆ ಹೆಚ್ಚಾಗುವ ಸಾಧ್ಯತೆಗಳಿದೆ, ಅದ್ರ ಜೊತೆಗೆ ನಿಮಗೂ ಕೂಡ ಹೆಚ್ಚಾಗುವ ಸಾಧ್ಯತೆಗಳು ಇದೆ. ಹಾಗಾದ್ರೆ ಈಗ ಭಾಗ್ಯಭಾವ ಅಂದಾಗ ನೀವು ದೇಶ ವಿದೇಶಗಳ ಪ್ರಯಾಣಗಳನ್ನ ಮಾಡ್ಬೋದು, ತೀರ್ಥಕ್ಷೇತ್ರಗಳ ದರ್ಶನವನ್ನ ನೀವು ಮಾಡುವ ಸಾಧ್ಯತೆ ಇದೆ. ಶನಿ ದೃಷ್ಟಿ ಒಳ್ಳೇದಲ್ಲ, ಗುರು ದೃಷ್ಟಿ ಒಳ್ಳೇದು ಅಂತೀವಿ. ಹಾಗಾದ್ರೆ ಗುರು ನಿಮ್ಮ ಜನ್ಮ ರಾಶಿಯನ್ನ ನೋಡೋದ್ರಿಂದ ನಿಮಗೆ ಉತ್ತಮ ಆರೋಗ್ಯ ಪ್ರಾಪ್ತಿಯಾಗುತ್ತೆ, ಮಾನಸಿಕವಾಗಿ ಸ್ಟೆಬಿಲಿಟಿ ಅನ್ನೋದಿರುತ್ತೆ. ನಿಮ್ಮ ಮೈಂಡ್ ಅಂಡ್ ಬಾಡಿ ಮತ್ತೆ ಸೋಲ್ ಈ ಮೂರು ಕೂಡ ಕರೆಕ್ಟಾಗಿರುತ್ತೆ. ಆತ್ಮ, ಮನಸ್ಸು, ಬುದ್ಧಿ ಇವು ಮೂರು ಕರೆಕ್ಟ್ ಕರೆಕ್ಟ್ ಆಗಿದ್ದಾಗ ಉತ್ತಮವಾದ ಸಂಸ್ಕಾರ ಅನ್ನೋದು ನಿಮ್ಮ ಆತ್ಮದಲ್ಲಿ ರೆಕಾರ್ಡ್ ಆಗುತ್ತೆ. ಆಮೇಲೆ ಗುರು ಮೂರನೇ ಮನೆಯನ್ನ ನೋಡ್ತಾನೆ. ಮೂರನೇ ಮನೆ ಅಂದ್ರೆ ಪರಾಕ್ರಮ ಭಾವ. ನಿಮ್ಮ ಚಿಕ್ಕ ಸಹೋದರ ಸಹೋದರಿ ಇದ್ರೆ ಅವರ ಅಭಿವೃದ್ಧಿ ಆಗ್ತಾರೆ. ನೀವು ಕಮ್ಯುನಿಕೇಶನ್ ಇಂಡಸ್ಟ್ರೀಸ್, ಏರ್ಟೆಲ್ ಇರ್ಬೋದು, ಜಿಯೋ ಇರ್ಬೋದು, ಯಾವುದೇ ಕಮ್ಯುನಿಕೇಶನ್, ಟೆಲಿಫೋನ್, ಸ್ಯಾಮ್ಸಂಗ್ ಕಂಪನಿ ಇರ್ಬೋದು, ಇಲ್ಲೆಲ್ಲಾದ್ರೂ ಕಮ್ಯುನಿಕೇಶನ್ ಇಂಡಸ್ಟ್ರೀಸ್, ಪೋಸ್ಟ್ ಆಫೀಸು ಕೂಡ ಅಥವಾ ಕೊರಿಯರ್ ಕೂಡ ಆಗಿರ್ಬೋದು, ಇದೆಲ್ಲ ಕಮ್ಯುನಿಕೇಶನ್ ಸಂಬಂಧಪಟ್ಟಂತ ಕಂಪನಿಗಳಲ್ಲಿ ಕೆಲಸ ಮಾಡ್ತಿದ್ರೆ ಒಳ್ಳೆ ಧನಲಾಭ ಆಗುತ್ತೆ. ಆ ಮೆಂಟಲಿ ನೀವು ಮೆಡಿಟೇಷನ್ ಮಾಡೋರಿಗೆ ಒಳ್ಳೆ ಮೆಂಟಲ್ ಪವರ್ ಬರುತ್ತೆ. ಫಿಸಿಕಲಿ ಜಿಮ್ ಮಾಡಿಕೊಂಡು ಶಾರೀರಿಕವಾಗಿ ಸ್ಟ್ರಾಂಗ್ ಇರಬೇಕು ಅನ್ನೋ ಅದು ಕೂಡ ನಿಮ್ಗೆ ಚೆನ್ನಾಗಾಗತ್ತೆ. ಆಮೇಲೆ ಡಾಕ್ಟರ್ಗಳಲ್ಲಿ ಇ ಎನ್ ಟಿ ಸ್ಪೆಷಲಿಸ್ಟ್ ಡಾಕ್ಟರ್ಗಳಿಗೆ ಒಳ್ಳೆ ಧನಲಾಭ ಆಗುತ್ತೆ, ಗೌರವ ಹೆಚ್ಚಾಗುತ್ತೆ, ನೆರೆಹೊರೆಯವರು ಬಹಳ ಉತ್ತಮವಾಗಿರ್ತಾರೆ. ಶಾರ್ಟ್ ಜರ್ನೀಸ್ ಮಾಡ್ತೀರಾ, ಸ್ಪೋರ್ಟ್ಸ್ ಆಕ್ಟಿವಿಟಿಗಳಿದ್ರೆ ಅಲ್ಲಿ ನಿಮಗೆ ಗೆಲುವು ಅನ್ನೋದು ಕನ್ಯಾ ರಾಶಿಯವರಿಗೆ ಪ್ರಾಪ್ತಿಯಾಗತ್ತೆ.
ಆಮೇಲೆ ಗುರುವಿನ ದೃಷ್ಟಿ ಎಲ್ಲಿದೆ? ನಿಮ್ಮ ರಾಶಿಯಿಂದ ಪಂಚಮ ಭಾವಕ್ಕಿದೆ. ಪಂಚಮ ಭಾವ ಅಂದಾಗೆ ಮಕ್ಕಳಿಗೆ ಅನುಕೂಲ ಆಗುತ್ತೆ. ತಂದೆ ತಾಯಿ ಆಗಿದ್ರೆ ನೀವು ಮಕ್ಕಳ ಬಗ್ಗೆನೇ ಜಾಸ್ತಿ ಯೋಚನೆ ಮಾಡ್ತಾ ಇರ್ತೀರ, ಮಕ್ಕಳಿಗೆ ಒಳ್ಳೇದಾಗುತ್ತೆ. ಡಿವೋಷನ್ ಅಂತೀವಿ. ಪಂಚಮ ಭಾವ ಅಂದ್ರೆ ಅಕ್ಯುಮುಲೇಟೆಡ್ ಕರ್ಮ, ನಿಮ್ದು ಪೂರ್ವ ಪುಣ್ಯ ಆಕ್ಟಿವೇಟ್ ಆಗುವಂತ ಸಮಯ. ಗ್ಯಾಂಬ್ಲಿಂಗ್ ಅಂದ್ರೆ ಕೆಲವು ಇನ್ವೆಸ್ಟ್ಮೆಂಟ್ ಮಾಡ್ತೀರಿ, ಇನ್ನು ಬೇರೆ ಬೇರೆ ಕಡೆ ನೀವು ಹಣ ಸಂಪಾದನೆ ಮಾಡಕ್ ಪ್ರಯತ್ನ ಮಾಡ್ತೀರಿ, ಅಲ್ಲಿ ಬುದ್ಧಿ ಚೆನ್ನಾಗಿ ಓಡಿ ಹಣ ಸಂಪಾದನೆಯನ್ನ ಚೆನ್ನಾಗಿ ಮಾಡುವಂತಹ ಸಮಯ ಅನ್ನೋದು ಕನ್ಯಾ ರಾಶಿಯವರಿಗೆ ಪ್ರಾಪ್ತಿಯಾಗೋಯ್ತು. ಅದಕ್ಕೆ ಈ ಸಮಯದಲ್ಲಿ ನೀವು ನಿಮ್ಗೆ ಇವೆಲ್ಲ ಶುಭ ಫಲಗಳು ಪ್ರಾಪ್ತಿಯಾಗಬೇಕಾದ್ರೆ ಪರಿಹಾರ ಏನ್ ಮಾಡ್ಕೋಬೇಕು? ಓಂ ಮಹಾದೇವಾಯ ನಮಃ, ಓಂ ಮಹಾದೇವಾಯ ನಮಃ, ಓಂ ಮಹಾದೇವಾಯ ನಮಃ. ಯಾಕೆ ಶಿವನನ್ನ ಮಹಾದೇವ ಅಂತೀವಿ ಅಂದ್ರೆ, ನಾವೆಲ್ಲ ಪೂಜೆ ಮಾಡುವಂತಹ ದೇವತೆಗಳಿಗೆ ದೇವರು, ದೇವತೆಗಳಿಗೆ ದೇವರು ಅಂದ್ರೆ ದೇವತೆಗಳು ಕೂಡ ನಿಮಗೆ ಶುಭ ಫಲಗಳನ್ನ ಕೊಡ್ಬೇಕಾದ್ರೆ ಆ ಮಹಾದೇವ ಭಗವಂತನನ್ನ ಕೇಳಿನೇ ನಿಮಗೆ ಶುಭ ಫಲಗಳನ್ನ ಕೊಡ್ಬೇಕಾಗತ್ತೆ. ಪರಮಾತ್ಮನಿಂದನೇ ನಿಮಗೆಲ್ಲಾ ಶಕ್ತಿ, ಎನರ್ಜಿ, ಆ ಅನುಕೂಲಗಳು ಆಗೋದು. ಅದಕ್ಕೆ ನಾವು ಭಕ್ತಿಯಲ್ಲಿ ದೇವ್ರನ್ನ ಏನಂತೀವಿ? ತ್ವಮೇವ ಮಾತಾಶ್ಚ ಪಿತಾ ತ್ವಮೇವ ತ್ವಮೇವ ಬಂಧುಶ್ಚ ಸಖಾ ತ್ವಮೇವ ತ್ವಮೇವ ವಿದ್ಯಾ ಪ್ರವೀಣಂ ತ್ವಮೇವ ತ್ವಮೇವ ಸರ್ವಂ ಮಮ ದೇವ ದೇವ. ನೀನೇ ತಂದೆ ತಾಯಿ ಬಂಧು ಗುರು ಅಲ್ವಾ, ಸದ್ಗುರು ಶಿವ ಆಗಿದ್ದಾನೆ. ಆ ಶಿವನನ್ನ ಪ್ರಾರ್ಥನೆ ಮಾಡೋದ್ರಿಂದ ಗುರುಬಲ ಇನ್ನೂ ಚೆನ್ನಾಗಿ ಆಕ್ಟಿವೇಟ್ ಆಗುತ್ತೆ, ಇನ್ನ ರಾಜಯೋಗ ಆರಂಭ ಆಗುತ್ತೆ. ನಿಮ್ಮ ಮನೋಪಾಮ್ ಕಾಮನೆಗಳೆಲ್ಲ ಆ ಶಿವ ನಿಮಗೆ ಪ್ರಾಪ್ತಿ ಮಾಡಲಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ. ನಾನು ನಿಮ್ಮನ್ನು ರಿಕ್ವೆಸ್ಟ್ ಮಾಡೋದು ಅಂದ್ರೆ ವಿಡಿಯೋನ ಶೇರ್ ಮಾಡಿ ಸೋಷಿಯಲ್ ಮೀಡಿಯಾಗಳಲ್ಲಿ, ಫೇಸ್ಬುಕ್, ವಾಟ್ಸಪ್ ಗ್ರೂಪ್, ಟೆಲಿಗ್ರಾಮ್ ಗ್ರೂಪಲ್ಲೆಲ್ಲ ಶೇರ್ ಮಾಡಿದ್ರೆ ಕನ್ಯಾ ರಾಶಿ ಅನೇಕರಿಗೆ ನೀವು ಸಹಾಯ ಮಾಡಿ ಜ್ಯೋತಿಷ್ಯದ ಜ್ಞಾನವನ್ನ ಕೊಟ್ಟಂಗಾಗತ್ತೆ. ದಯವಿಟ್ಟು ಜ್ಯೋತಿಷ್ಯ ಅಂದ್ರೆ ಬೆಳಕು ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಬೆಲ್ ಕೆಲವರು ಒತ್ತಿರಲ್ಲ, ಒತ್ತಿದ್ರೆ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಧನ್ಯವಾದಗಳು.